ನಮಸ್ತೆ, ಸರ್ವಜನೋ ಸುಖಿನೋ ಭವಂತು. ನಾನು ನಿಮ್ಮ ಟ್ರೆಡಿಷನಲ್ ಆಯುರ್ವೇದ ಅಷ್ಟಾಂಗ ಯೋಗ ಗುರು Doctor K V Mahadev. ಬಸವಣ್ಣನವರ ವಚನಗಳು ದಯಮಾಡಿ ನಿಮ್ಮ ಮಕ್ಕಳಿಗೆ ಪ್ರಾಕ್ಟೀಸ್ ಮಾಡಿಸಿ, ನೀವು ಪ್ರಾಕ್ಟೀಸ್ ಮಾಡ್ಕೊಳ್ಳಿ. ಪ್ರತಿ ಒಂದು ವಚನಗಳು ಅದ್ಭುತವಾದಂತಹ ಅರ್ಥಗರ್ಭಿತವಾದಂತಹ ವಚನಗಳು. ಪರಚಿಂತೆ ಯಮಗೆ ಏಕೆ ಅಂದರೆ ನೀವು ಸ್ವಾರ್ಥಿಗಳು ಆಗಿ ಅಂತಲ್ಲ ಬಸವಣ್ಣರು ಹೇಳ್ತಿರೋದು. ಪರಚಿಂತೆ ಯಮಗೆ ಯಾಕೆ, ಎಮ್ಮಯ ಚಿಂತೆ ಯಮಗೆ ಸಾಲದೆ, ಕೂಡಲ ಸಂಗಮ ಒಲಿವನೋ ಇಲ್ಲವೋ ಎಂಬ ಚಿಂತೆ ಆಸಲ್ಲುಂಟು ಒದಿಯಲ್ಲುಂಟು. ಬಸವಣ್ಣನವರ ಈ ವಚನದ ಅರ್ಥ ಏನಪ್ಪ ಅಂದರೆ, ಪರರ ಚಿಂತೆ ನಮಗೆ ಏಕೆ ಅಂದರೆ ನಾನು ಬೇರೆಯವ್ರ ಚಿಂತೆ ಮಾಡ್ತಾ ಕುಂತ್ಕೊಂಡ್ರೆ ಅವಳು ಅವನ ಜೊತೆ ಹೋದ್ನಂತೆ, ಇವಳು ಇವನ ಜೊತೆ ಹೋದ್ನಂತೆ, ಅವನು ಹಾಗದ್ನಂತೆ, ಇವಳು ಹೀಗಂದ್ಲಂತೆ, ಅವನು ಹಾಗೆ ಮಾಡದಂತೆ, ಇವ್ರು ಹೀಗೆ ಮಾಡಿದ್ರಂತೆ, ಅದಾಗಾಯ್ತಂತೆ, ಇದೀಗಾಯ್ತಂತೆ ಅಂಥೇಳಿ 24 ಗಂಟೆ TV ನ್ಯೂಸ್ಗಳು ನೋಡಿಕೊಂಡು, ಪೇಪರ್ಗಳನ್ನು ಓದ್ಕೊಂಡು, ಬೇರೆಯವ್ರ ಮನೆ ಬಗ್ಗೆ ಕಾಮೆಂಟ್ಸ್ ಮಾಡಿಕೊಂಡು ಕುಂತ್ಕೊಳ್ಳೋದು ಬದಲು ಎಮ್ಮ ಚಿಂತೆ ಹೆಮಗೆ ಸಾಲದೆ, ನನ್ನ ಚಿಂತೆ ನಮ್ಮ ಬಗ್ಗೆ ಮೊದಲು ಚಿಂತೆ ಮಾಡಿ, ಮೊದಲು ನೀವು ಸರಿ ಹೋಗಿ, ಆಮೇಲೆ ಲೋಕವನ್ನು ತಿದ್ದುವಂತಹ ಕೆಲಸ ಮಾಡಿ ಅಂತ ಇದರ ಅರ್ಥ. ಅಂದರೆ ಯಮ ಚಿಂತೆ ಹೆಮಗೆ ಯಾಕೆಂದರೆ, ಪರರ ಚಿಂತೆ ನಮಗೆ ಯಾಕೆಂದರೆ ನೀವು ಸ್ವಾರ್ಥಿಗಳಾಗಿ ಯಾರಿಗೂ ಸಹಾಯ ಮಾಡಬೇಡಿ ಅಂತಲ್ಲ. ಮೊದಲು ನಮ್ಮನ್ನು ಸರಿ ಮಾಡ್ಕೋಬೇಕು, ನಮ್ಮನ್ನು ನಾವು ತಿದ್ದುಕೊಂಡು ಆಮೇಲೆ ಲೋಕವನ್ನು ತಿದ್ದಬೇಕು ಅನ್ನೋದು ಇದರ ಅರ್ಥ. ನಮ್ಮನ್ನು ನಾವು ತಿದ್ದುಕೊಳ್ಳೋದು ಅಂದರೆ ನಾವು ಸರಿಯಾಗಿರಬೇಕು. ಅರಿಸಡ್ವರ್ಗಳನ್ನು ಗೆದ್ದವರಾಗಿರಬೇಕು, ನಮ್ಮ ಅಂತರ್ ಆತ್ಮ ಒಳ್ಳೇದಿರಬೇಕು. ಜನ ಯಾರು ಯಾರ ಬಗ್ಗೆ ಏನೇ ಬೇಕಾದರೂ ಮಾತಾಡ್ಕೊಳ್ಳಿ. ಇವಾಗ ರೈನಿ ಸೀಸನ್, ಮಳೆಗಾಲ, ಇಷ್ಟು ದಿವಸ ಸಮ್ಮರ್ ಇತ್ತು, ಏನು ಬಿಸಿಲು ಏನು ಬಿಸಿಲು ಅಂತ ಸೂರ್ಯದೇವನ್ನ ಬಾಯಿಗೆ ಬಂದಂಗೆ ಬೊಯ್ತಾ ಇದ್ದಂತಹ ಈ ಮೂರ್ಖ ಜನಗಳು ಇವಾಗ ಮಳೆಗಾಲ ಒಂದು ವಾರದಿಂದ ಹಿಡ್ಕೊಂಡಿದೆ, ಸಿರೂರಲ್ಲಿ ಗುಡ್ಡ ಕುಸಿತ ಆಗೋಗಿದೆ, ಥೂ ಎಂಥ ದರಿದ್ರ ಮಳೆ ಅಂತ ಬೈತಾರೆ. ಹಾಗಾಗಿ ಈ ಮಹಾಪಂಚಭೂತಗಳನ್ನೇ ಬಿಡೋದಿಲ್ಲ ಈ ಮೂರ್ಖ ಜನಗಳು. ಹಾಗಾಗಿ ಯಾರು ಏನು ಬೇಕಾದರೂ ಅಂದ್ಕೊಳ್ಳಿ, ನಿಮ್ಮ ಆತ್ಮ ಸಾಕ್ಷಿಗೆ ನೀವು ಬದುಕಿ ಅನ್ನೋದು ಈ ಒಂದು ಬಸವಣ್ಣನವರ ವಚನದ ಅರ್ಥ. ಪರರ ಚಿಂತೆ ಹೆಮಗೆ ಏಕೆ, ಎಮ್ಮಯ ಚಿಂತೆ ಯಮಗೆ ಸಾಲದೆ, ಕೂಡಲ ಸಂಗಮ ಹೋಲಿವನೋ ಇಲ್ಲವೋ. ನೋಡಿ, ಬಸವಣ್ಣವ್ರಿಗೆ ಯಾವ ಚಿಂತೆ? ದೇವರು ನನಗೆ ಒಲಿತನೋ ಇಲ್ಲವೋ, ನನಗೆ ಮುಕ್ತಿ ಕೊಡ್ತಾನೋ ಇಲ್ವೋ ಅನ್ನುವುದು ಚಿಂತೆ ಅವ್ರಿಗೆ. ಆದರೆ ನಮಗೊಳಗೆಲ್ಲ ಊಟದ ಚಿಂತೆ, 24 ಗಂಟೆ ಊಟದ ಚಿಂತೆ, ಮನೆ ಕಟ್ಟಬೇಕು ಅಂತ ಚಿಂತೆ, ಮಕ್ಕಳು ಮಾಡಬೇಕು ಅಂತ ಚಿಂತೆ, ಒಂದಲ್ಲ ಇಬ್ಬಿಬ್ರು ಹೆಂಡ್ತಿರು ಇನ್ಯಾರು ಬೇರೆಯವ್ರನ್ನ ಇಟ್ಕೋಬೇಕು ಅನ್ನೋ ಚಿಂತೆ, ಎಷ್ಟು ಆಸ್ತಿ ಮಾಡಬೇಕು ಅನ್ನೋ ಚಿಂತೆ, ಎಷ್ಟು ಕಾರ್ಗಳು ತಗೋಬೇಕು ಅನ್ನೋ ಚಿಂತೆ, ಯಾವ ಸ್ಕೂಟರ್ ತಗೋಬೇಕು ಅಂತ ಚಿಂತೆ, ಯಾವ ಹರಿದೋಗಿರೋ ಪ್ಯಾಂಟ್ ತಗೋಬೇಕು ಅಂತ ಚಿಂತೆ, ಸೊ ಯಾವ ಥರ ಈ ಕೆಟ್ಟದಾಗೆ ಕುರಿ ಕಟಿಂಗ್ ಮಾಡಿಸ್ಕೋಬೇಕು ಅನ್ನೋ ಚಿಂತೆ, ಇಂಥ ಮೂರ್ಖ ಚಿಂತನೆಗಳಲ್ಲೇ ನಾವು ನರಕವನ್ನು ಕಾಣ್ತಾ ಇದ್ದೀವಿ. ಸೊ ಆದರೆ ಬಸವಣ್ಣವ್ರಿಗೆ ಈ ಥರದ್ದು ಯಾವುದೇ ಚಿಂತೆ ಇರಲಿಲ್ಲ. ಇವ್ರಿಗೆ ದೇವರು ನನಗೆ ಹೊಲಿತಾನೋ ಇಲ್ವೋ, ನನಗೆ ಮುಕ್ತಿ ಕೊಡ್ತಾನೋ ಇಲ್ವೋ ಅನ್ನುವಂತಹ ಚಿಂತೆ ಬಸವಣ್ಣವ್ರದ್ದಾಗಿತ್ತು. ಹಾಗೆ ನಿಮ್ಮ ಚಿಂತೆ ಒಳ್ಳೆಯ ಸಜ್ಜನರು ಸಹವಾಸ ಮಾಡುವುದರ ಕಡೆಗೆ ಇರಲಿ, ವಿದ್ಯೆ ಕಡೆಗೆ ನಿಮ್ಮ ಚಿಂತೆ ಇರಲಿ, ಬುದ್ಧಿಯ ಕಡೆಗೆ ನಿಮ್ಮ ಚಿಂತೆ ಇರಲಿ, ಗುರು ಹಿರಿಯರು ತಂದೆ ತಾಯಿಗಳಿಗೆ ಗೌರವಿಸುವುದನ್ನು ಕಲ್ತ್ಕೊಳ್ಳಿ. ಸೊ ನೀವು ಸನ್ಮಾರ್ಗದಲ್ಲಿ ನಡೆಯಿರಿ, ಸದ್ಮಾರ್ಗದಲ್ಲಿ ನಡೆಯಿರಿ. ಸೊ ಪರೋಪಕಾರವನ್ನು ಮೈಗೂಡಿಸ್ಕೊಳ್ಳಿ. ಸುಳ್ಳು, ಮೋಸ, ದಗ, ವಂಚನೆ, ಅನ್ಯಾಯ ಇದನ್ನು ಬಿಡಿ, ದುಶ್ಚಟಗಳಿಂದ ದೂರ ಇರಿ ಅಂತ ಹೇಳ್ತಾ ಸೊ ನಾನು ಈ ವಚನವನ್ನು ಮುಕ್ತಾಯ ಮಾಡ್ತಿದ್ದೀನಿ. ದಯವಿಟ್ಟು ಈ ವಚನಗಳು ತಮಗೆ ಇಷ್ಟ ಆದರೆ ಬೇರೆಯವ್ರಿಗೂ ಕೂಡ ದಯವಿಟ್ಟು ಶೇರ್ ಮಾಡಿ. ಇವಾಗ ನಮ್ಮ ಎಜುಕೇಷನ್ ಸಿಸ್ಟಮ್ಸ್ ಏನಾಗಿದೆ ಅಂದರೆ, ಏನು ಬೇಕೋ ಈ ಥರದನ್ನು ಕೊಡ್ತಾ ಇಲ್ಲ, ಏನು ಬೇಡವೋ ಅದನ್ನು ಕೊಡ್ತಿದ್ದಾರೆ. ಹಾಗಾಗಿ ಮಕ್ಕಳಿಗೆ ಒಂದು ಸಂಸ್ಕಾರವನ್ನು ಕೊಡಿ, ಪ್ರತಿಯೊಂದು ಮಕ್ಕಳಿಗೂ ಸಂಸ್ಕಾರಗಳನ್ನು ಕೊಡಿ. ಇಂತಹ ವಚನಗಳನ್ನು ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಕಾಂಟ್ಯಾಕ್ಟ್ ನಂಬರ್ 9945123126.